ಬೇಸಿಗೆ ಆರಂಭದಲ್ಲೇ ಅಗಸರಹಳ್ಳಿ ಗ್ರಾಮಸ್ಥರಿಗೆ ನೀರಿನ ಶಾಕ್. ತಲೆಕೆಡಿಸಿಕೊಳ್ಳದ ಅಧಿಕಾರಿಗಳು. ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಿಲ್ಲ, ಈ ಕಡೆ ತಿರುಗಿಯೂ ನೋಡ್ತಿಲ್ಲ. ಗ್ರಾಮದ ಮಹಿಳೆಯರಿಂದ ಅಧಿಕಾರಿಗಳಿಗೆ ಇಡೀ ಶಾಪ. chikkanayakanahalli ತಾಲೂಕಿನ ಶೆಟ್ಟಿಗೆರೆ ಹೋಬಳಿ ಅಗಸರಹಳ್ಳಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಎದುರಾಗಿದ್ದು, ಕರೆಂಟ್ ಇದ್ದರೂ ಬೋರ್ವೆಲ್ ಸರಿ ಇದ್ದರೂ ನೀರು ಇಲ್ಲದಂತಾಗಿದೆ. ಮಹಾಶಿವರಾತ್ರಿ ಹಬ್ಬದ ದಿನದಂದು ನೀರಿಲ್ಲದೆ ಜನ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಈ ಗ್ರಾಮದಲ್ಲಿ ನೀರು ಬಿಡುವ ವ್ಯಕ್ತಿ ಅಪಘಾತವಾಗಿ ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಈ ಗ್ರಾಮಕ್ಕೆ ನೀರು ಬಿಡುವವರೇ ಇಲ್ಲದಂತಾಗಿದೆ. ಈ ಜಾಗಕ್ಕೆ ಬೇರೆ ವ್ಯಕ್ತಿಯನ್ನ ಹಾಕಲು ಅಧಿಕಾರಿಗಳು ನಿರ್ಲಕ್ಷಿಸಿದ್ದು, ನೀರಿಲ್ಲದೆ ಜನ ಹೈರಾಣಾಗಿದ್ದಾರೆ.
ನೀರಿಲ್ಲ, ಜಗ್ಗುಗಳಿಲ್ಲ, ಬಾವಿಗಳಿಲ್ಲ. ನಮ್ಮ ಊರಿಗೆ ನೀರ್ ಕ್ಲೀನ್ ಆಗಿ ಬಿಡ್ತಾ ಇಲ್ಲ. ನೀರ್ ಗಂಟಿ ಯಾವಾಗ ಬೇಕಾವಾಗ ನೀರ್ ಬಿಡ್ತಾರೆ ನಮ್ಗೆ. ಹ್ಮ್ ಹಬ್ಬಗಳಲ್ಲಿ ನೀರ್ ಬಿಡಲ್ಲ ನಮ್ಗೆ.
ಇವತ್ತು
ಮೋಟ್ರ್ ನೋಡಿ ಬೆಳಗ್ಗೆ ಅನ್ನೋದು ಸಾಯಂಕಾಲ ತನಕ ಆಫ್ ಆಗಲ್ಲ, ಹತ್ತು ಗಂಟೆ ತಕವ.
ಇವತ್ತು ನೀರು ಬಿಟ್ಟಿಲ್ವಾ?
ನೀರ್ ಅವೆಲ್ಲ ಗೊತ್ತಿಲ್ಲ ನಮ್ಗೆ.
ಬಿಟ್ಟಿಲ್ಲ ನೀರು.
ಹಬ್ಬದ ದಿನ ನಾಲ್ಕು ದಿನದಿಂದ ನೀರೇ ಬಿಟ್ಟಿಲ್ಲ ನಮ್ಮ ಊರಿಗೆ.
ಇಲ್ವಾ ಏನು ವಾಟರ್ ಮ್ಯಾನು?
ನಮ್ಗೆ ಅವೆಲ್ಲ ಗೊತ್ತಿಲ್ಲ, ನೋಡಿಲ್ಲ ನಾವು.
ಹಾ.
ಕೇಳಕ್ ಹೋಗಿ ನಾವು ಗೇಟ್ ವಾಲ್ ಆನ್ ಮಾಡ್ಕೊಂಡ್ರೆ ನಮ್ಮನ್ನೇ ಬೈತಾರೆ.
ಹಾ.
ನಮಗ್ ನೀರೇ ಬಿಡಲ್ಲ ನಮ್ಮ ಊರಿಗೆ.
ಫೋನ್ ಮಾಡ್ರೆ ಫೋನ್ ಎತ್ತಲ್ಲ.
ಈಗ ಇವತ್ತು ನೀರಿನ ಸಮಸ್ಯೆ ಆಗಿದೆ.
ಹ್ಮ್ ಹಬ್ಬ ಮಾಡೋದೇನ್ ಬೇಡ ಅಂತ ಕೈ ಬಿಡ್ತಾ ಇದೀವಿ. ಇನ್ನೇನ್ ಮಾಡ, ಹೊರಕಾಲ್ವಲ್ಲ.
ಎಷ್ಟು ದಿವಸದಿಂದ ನೀರು ಬಂದಿಲ್ಲ?
ನಾಲ್ಕು ದಿವಸದಿಂದ ಬಂದಿಲ್ಲ, ಈ ಕೇರಿಗೆ ಬಂದಿಲ್ಲ ಬಿಡು ನೀರು.
ಹ್ಞೂ, ನಾಲ್ಕು ದಿವಸದಿಂದ ಐದು ದಿವಸ ಹೇಳ್ಕೆ, ನಾಲ್ಕು ದಿವಸ ಐದು ದಿವಸ ಐತಿ. ಎಲ್ಲ ಕಡೆ ಬಿಟ್ಟು ಬಿಡೋದು.
ಎಲ್ಲ ಕೇರಿಗೆ
ನಮ್ಮ ಕಡೆಯಲ್ಲಿ ಇಲ್ಲೇ ಇಲ್ಲ. ನಮ್ಮ ಬೀದಿಗೆ ಐದಾರು ದಿವಸ ಆಯ್ತು ನೀರು ಬಿಟ್ಟು.
ಹಾಂ.
ಮೊಲೆ ನಾಲ್ಕು ದಿವಸದಿಂದ ನೀರು ಬಿಟ್ಟಿಲ್ಲ ಸರ್. ನಾವು ಬಟ್ಟೆ ಹಿಂಡ್ಬೇಕು, ಹಬ್ಬ ನಮಗೆ ಕಾಲಾಗಲ್ಲ, ಹೋಗಿ ದೂರದಿಂದ ಹೊತ್ಕೊಂಬರಕ್ಕಿಲ್ಲ, ಒಂದು ಬೋರ್ವಿಲ್ ಇಲ್ಲ, ಒಂದು ಜಗ್ಗಿಲ್ಲ ತರಕಾದ್ರೂ. ಹಾಂ, ಅಷ್ಟು ಸಮಸ್ಯೆ ಆಗ್ಬಿಟ್ಟೈತೆ. ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ ನೀರು ಗಂಟಿ.
ಗೌರಮ್ಮ, ನೀವು?
ಹ್ಞೂ ನಮಗೂ ಅದೇ ಸಮಸ್ಯೆ ಸರ್. ನಾಲ್ಕು ದಿವಸ ಆಯ್ತು ನೀರು ಬಿಟ್ಟು, ಬಟ್ಟೆ ಒಗ್ದಿಲ್ಲ, ನೆಲಗಳು ತೊಳಿಬೇಕು, ನೀರಿಲ್ಲ. ಒಂದ್ ತಕ್ ಬಿಟ್ರೆ ಎಲ್ಲೇ ಒಂದ್ ತಕ್ ಹೋಗ್ಕವೆ, ಎಲ್ಲಿ ತರೋಕಾಗಲ್ಲ ನಮ್ಮ ಕೈಲಿ, ಕೈ ಕೈ ಕಾಲು ಆಗಲ್ಲ.
ಎಷ್ಟು ದಿವಸದಿಂದ ನೀರು ಬಿಟ್ಟಿಲ್ಲ?
ಅಲ್ಲೇ ನಾಲ್ಕು ದಿವಸ ಆಯ್ತು ನೀರು ಬಿಟ್ಟೇ ಇಲ್ಲ, ನಮ್ದು ಬೀದಿಗೆ ಬಿಟ್ಟಿಲ್ಲ.
ಹಾಂ ಹಾಂ
ಫೋನ್ ಎತ್ತಲ್ಲ, ಎಲ್ಲೋ ಹೋಗಿರ್ತಾನೆ, ಫೋನ್ ರಿಸೀವ್ ಮಾಡಲ್ಲ, ಎಲ್ಲಿದ್ದಾನೆ ಅಂತೆಲ್ಲ ಗೊತ್ತಿಲ್ಲ.
ಹಾಂ.